ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ ಕರ್ನಾಟಕ, ನಾನು ಕಿರಣ್ ಬಳ್ಳಾರಿ ಮಠ. ವೀಕ್ಷಕರೇ, ಈಗಷ್ಟೇ ಕಳೆದ ಒಂದು 2 ತಿಂಗಳ ಹಿಂದೆ ಶಿಗ್ಗಾಂವ್ ಉಪಚುನಾವಣೆ ಮುಗೀತು. ಚುನಾವಣೆ ಮುಗಿತಾ ಇದ್ದಂಗೆ ಮತ್ತೊಂದು ಚುನಾವಣೆಗೆ ಜನ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗಿದೆ, ಮತ್ತೊಮ್ಮೆ ಮತದಾನ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗಿದೆ. ಯಾವುದು ಸದ್ಯದಲ್ಲೇ ಈಗಾಗಲೇ ಒಂದಷ್ಟು ಸುದ್ದಿಗಳು ಹರಿದಾಡ್ತಾ ಇದೆ. ZP TP taluk panchayat ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆ ನಡೆಯೋ ಭರಾಟೆ ಶುರುವಾಗ್ತಾ ಇದೆ. ಈ ನಿಟ್ಟಿನಲ್ಲಿ ನಾವು ನೋಡಿದಾಗ ಹೇಗೆ ಉಪಚುನಾವಣೆ ಅಂತ ಬಂದಾಗ ಶಿಗ್ಗಾಂವ್ ಸವಣೂರಿನಲ್ಲಿ ಹೆಚ್ಚಿನ ಕಾವಿತ್ತು ಕಾಂಗ್ರೆಸ್ ಪಕ್ಷದ್ದು, ಅಥವಾ ಚುನಾವಣೆ ಕಾವು ಅಂತಂದು ಇನ್ನೂ ಗೊತ್ತಾಗ್ತಿದ್ದಂಗೆ ಶಿಗ್ಗಾಂವ್ ಸವಣೂರಿನಲ್ಲಿ ಪ್ರಪ್ರಥಮವಾಗಿ ಸಾಕಷ್ಟು ಹೆಚ್ಚಿನ ಒಂದು ಪ್ರಚಾರ ಆಗಲಿ, ಅಭ್ಯರ್ಥಿಗಳಾಗಲಿ, ಆಕಾಂಕ್ಷಿಗಳಾಗಲಿ ಎಲ್ಲರೂ ಸವಣೂರಿನಲ್ಲಿ ಇದ್ದರು. ಅದೇ ರೀತಿ ಈಗ ಶಿಗ್ಗಾಂವ್ನ ಮತ್ತು ಶಿಗ್ಗಾಂವ್ ಸವಣೂರಿನ ಕ್ಷೇತ್ರದಲ್ಲಿ ತೆಗ್ಗೆಹಳ್ಳಿ ಗ್ರಾಮದಲ್ಲಿ ನಾನಿದ್ದೀನಿ. ಇಲ್ಲೊಬ್ಬರು ಈಗ ZPಗೆ ಜಿಲ್ಲಾ ಪಂಚಾಯತ್ಗೆ ಆಕಾಂಕ್ಷಿ ಇದ್ದಾರೆ. ಅವ್ರನ್ನ ನಾನು ಪರಿಚಯ ಮಾಡಿಕೊಂಡು ಅವರ ಹಿನ್ನೆಲೆ ಏನು, ಯಾಕೆ ರಾಜಕೀಯಕ್ಕೆ ಬರಬೇಕು, ರಾಜಕೀಯನೇ ಯಾಕೆ ನಿಮ್ಮ ಆಯ್ಕೆ, ಈಗ ಪ್ರೆಸೆಂಟ್ ಏನು ಮಾಡ್ತಾ ಇದ್ದಾರೆ, ಯಾವೆಲ್ಲ ನಾಯಕರ ಜೊತೆ ಇದ್ದಾರೆ, ಅವರ ಒಂದು ರಾಜಕೀಯ ಒಂದು ಪ್ರಯಾಣದಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಜನಪರವಾಗಿ ಇರ್ತಕ್ಕಂಥ ಕಾರ್ಯಗಳೇನು, ಇವೆಲ್ಲವನ್ನು ಮಾತಾಡ್ತಾ ಹೋಗ್ತೀನಿ. ಇವತ್ತು ನಮ್ಮ ಜೊತೆ ಇರ್ತಾರೆ ಜಿತೇಂದ್ರ ಅವರು. ಅವರನ್ನು ಕಾರ್ಯಕ್ರಮಕ್ಕೆ welcome ಮಾಡ್ತಿದ್ದೀನಿ. ಜಿತೇಂದ್ರ ಅವರು ನಮಸ್ತೆ.
ನಮಸ್ಕಾರ.
ಜಿತೇಂದ್ರ ಅವರು, ನನ್ನ ಮೊದಲ ಪ್ರಶ್ನೆ, ಜಿತೇಂದ್ರ ಅಂದರೆ ಯಾರು, ಊರಿನಲ್ಲಿ ಹೇಗೆ ಪರಿಚಯ? ಜಿತೇಂದ್ರ ರಾಜಕೀಯಕ್ಕೆ ಬರೋದು ಎರಡನೇ ಪ್ರಶ್ನೆ. ಜಿತೇಂದ್ರ ಅಂದರೆ ಜನರಿಗೆ ಹೇಗೆ ಪರಿಚಯ, ನಿಮ್ಮ ಹಿನ್ನೆಲೆ ಏನು ಅಂತ.
ಆಯಿತು. ಮೊದಲನೇದಾಗಿ ನಮ್ಮ ಮನೆ ಮುಂದೆ ಇರುವಂತಹ ದೇವರು ಸೈಯದ್ ಮಹಬೂಬ್ ಸುಬಾನಿ ದರ್ಗಾ ಆಶೀರ್ವಾದದಿಂದ ನಾನು ಮಾತಾಡ್ತೇನೆ. ನನ್ನ ಹೆಸರು ಜಿತೇಂದ್ರ, ಅಪ್ಪಾಜಿ ಹೆಸರು ಬಾಷಾ ಸಾಬ್ ಕನ್ವಳ್ಳಿ. ನಾವು ತಗ್ಗೇಳಿಯಲ್ಲಿ ಹುಟ್ಟಿದವನು. ಮತ್ತು ನಮ್ಮದು ಒಂದು ವ್ಯಾಪಾರ ಇದೆ. ತಂದೆಯವರು, ನಮ್ಮ ಅಜ್ಜಿಯವರು ಮುಂಚಿನಿಂದನೂ ಒಂದು ಬಾಂಡೆ ವ್ಯಾಪಾರ, ಬಾಂಡೆ ಅಂಗಡಿಯನ್ನು ಇಟ್ಕೊಂಡು ವ್ಯಾಪಾರ ಮಾಡ್ತಾ ಬಂದಿರೋದು. ಅಜ್ಜಿಲಿಂತ್ರ ಸಾಕಷ್ಟು ಪರಿಚಯ ಇದೆ. ಹೆಂಗಂತ ಹೇಳಿದರೆ, ಅಜ್ಜಿಯ ಮೂಲ ಹೆಸರು ಇಮಾಂಬಿ ಅಂತ ಇತ್ತು. ಅವರಿಗೆ ಕಾಲಿಮಾ ಅಂತ ಒಂದು ಹೆಸರಿಟ್ಟರು ಜನ. ಆ ಕಾಲಿಮಾ ಅಂತ ಹೇಳಿದರೆ ಸಾಕು, ಕಾಲಿಮನ ಮೊಮ್ಮಗನ, ಕಾಲಿಮಗನ ಮಗನ ಅಂತ ಈ ಥರ ನನಗೆ ಸಾಕಷ್ಟು ಅಲ್ಲ, ಸವಣೂರು ಶಿಗ್ಗಾಂವ್ ತಾಲೂಕಿನಲ್ಲಿ ಸಾಕಷ್ಟು ಜನ ಗುರುತಿಸ್ತಾರೆ. ಅದರಲ್ಲಿ ಈಗ ನಾನು ಅಂತ ಹೇಳಿದರೆ ಒಂದು BCom graduate. Next ವ್ಯಾಪಾರ ಮಾಡ್ತಾ, ಇದು ಶಾಲೆಯನ್ನು ಕಲ್ತಾ ಕಲ್ತಾ ನಾನೇನು ಮಾಡಿದೆ, ವ್ಯಾಪಾರಲ್ಲಿ ತೊಡಗಿಸ್ಕೊಂಡೆ. ವ್ಯಾಪಾರ ಮಾಡ್ತಾ ಮಾಡ್ತಾ ಜನರ ಜೊತೆ ಸಂಪರ್ಕ, ನೆಕ್ಸ್ಟು ಸಿನಿಮಾ ಆಯಿತು, ಆ್ಯಂಕರಿಂಗ್ ಆಯಿತು, ಒಳ್ಳೆ ಒಳ್ಳೆ ಏನೋ ಒಂದು ಕಾರ್ಯಗಳನ್ನು ಮಾಡ್ತಾ, ಏನೋ ಗೊತ್ತಿಲ್ಲ, ಜನರಿಗೆ ಏನೋ ಒಂದು ಸಹಾಯ ಮಾಡಬೇಕು, ನೆಕ್ಸ್ಟು ಜನರ ಸಹಾಯ ಮಾಡಬೇಕು, ಸಮಾಜ ಸೇವೆ ಮಾಡಬೇಕಂತ ತುಂಬ ಆಸೆ ಇಟ್ಕೊಂಡು ಆದ ನಂತರ ನಾನು ರಾಜಕೀಯಕ್ಕೆ ಎಂಟ್ರಿ ಆದೆ.
ನಿಮ್ಮ ಒಂದು ಪರಿಚಿತ ಹೆಂಗೆ ಜನಸಂಪರ್ಕ ಹೊಂದಿದ್ದೀರಿ ಅಂತ ಕೇಳ್ಪಟ್ವಿ ನಾವು. ಯಾವ ರೀತಿ ಜನಸಂಪರ್ಕ, ಜನ ನಿಮ್ಮನ್ನು ಹೇಗೆ ಗುರುತಿಸ್ತಾರೆ ಅಂತ?
ನಮ್ಮ ಅಜ್ಜಿ ಅಂತ ಹೇಳಿದರೆ ಅವರು ಕಾಲಿಮಾ ಅಂತ ಒಂದು ಒಳ್ಳೆಯ ಹೆಸರು. ಸವಣೂರು ಶಿಗ್ಗಾಂವ್ ತಾಲೂಕಿನಲ್ಲಿ ಅಂದರೆ ಕಾಲಿಮಾ ಅಂದರೆ ಸಾಕು, ಸಾಕಷ್ಟು ಜನ ಗುರುತಿಸ್ತಾರೆ. ಆ ಗುರುತಿನಿಂದ ನಮ್ಮ ಅಂಗಡಿಗೆ ಜನ ಹೆಚ್ಚಿಗೆ ಬರೋದು, ವ್ಯಾಪಾರ ಮಾಡೋದು, ಜನರ ಸಂಪರ್ಕ ಬೆಳೆಸ್ಕೊಂಡಿದ್ದೇನೆ.
ಓಕೆ, ರಾಜಕೀಯ ಅಂತ ನಿಮಗೆ ರಾಜಕೀಯಕ್ಕೆ ಬರಬೇಕು ಅಂತ ಅನಿಸಿದ್ದು ಯಾಕೆ? ಈಗ ರಾಜಕೀಯ ಬೆಳವಣಿಗೆ ಅಂತ ನೋಡ್ತಾ ಹೋದಾಗ ತಾವು ಕಳೆದ ಬಾರಿಯ ಒಂದು ಉಪಚುನಾವಣೆ ಸಂದರ್ಭದಲ್ಲಿ ನಾಮಿನೇಷನ್ ಕೂಡ ಮಾಡ್ತೀರಿ, ಅದನ್ನು ಹಿಂದೆ ತೆಗೆದುಕೊಳ್ತೀರಿ.
ಹೌದು.
ಹಿಂದೆ ತೆಗೆದುಕೊಂಡು ಯಾರಿಗೆ ಸಪೋರ್ಟ್ ಮಾಡಿದ್ರಿ? ಹಿಂದೆ ತೆಗೆದುಕೊಳ್ಳೋಕೆ ಕಾರಣ ಏನು? ರಾಜಕೀಯಕ್ಕೆ ಬರಬೇಕು ಅಂತ ಅನಿಸಿದ್ದು ಯಾಕೆ?
ರಾಜಕೀಯದಲ್ಲಿ ಅಂತ ಹೇಳಿದರೆ ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ತಂದೆಯರಾಯಿತು, ನಮ್ಮ ತಾಯಿಯರಾಯಿತು, ಕಾಂಗ್ರೆಸ್ ಪಕ್ಷದಿಂದ ದುಡಿತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷದಿಂದ ನಾಮಿನೇಷನ್ ಮಾಡಿದ್ವಿ. ಆದರೆ ಸ್ವಲ್ಪ ಅಂತರದಿಂದ ಸೋತಿದ್ವಿ. ನೆಕ್ಸ್ಟು
ಯಾರು ಯಾರು ನಾಮಿನೇಷನ್ ಮಾಡಿದ್ರು?
ನಮ್ಮ ತಾಯಿಯರು ಮಾಡಿದರು. ನಮ್ಮ ತಾಯಿಯರು ಮಾಡಿದಾಗ ಕಾಂಗ್ರೆಸ್ ಪಕ್ಷದಿಂದ TP ತಾಲೂಕ್ ಪಂಚಾಯತ್ ಮಾಡಿದ್ವಿ.
ಅಂದರೆ ಇದಕ್ಕೆ ಓಕೆ ಓಕೆ.
ತಾಲೂಕ್ ಪಂಚಾಯತು ಅದರಲ್ಲಿ ಸ್ವಲ್ಪ ಅಂತರದಿಂದ ಸೋತ್ವಿ. ನೆಕ್ಸ್ಟು ನಮ್ಮ ತಂದೆಯರು ಕೂಡ ಮಾಡಿದರು. ಅವರು JDSನಿಂದ ಮಾಡಿದರು. JDSನಿಂದ ಮಾಡಿದಾಗ ಕೂಡ ಅವರು ಕೂಡ ಸೋತರು. ನೆಕ್ಸ್ಟು ನಮ್ಮ ಚಿಕ್ಕಪ್ಪ ಅವರು TP ಕಾಂಗ್ರೆಸ್ನಿಂದ ಮಾಡಿದರು, ಒಂದು ಸಲ ವಿನ್ ಆದರು. ನೆಕ್ಸ್ಟು ಗ್ರಾಮ ಪಂಚಾಯತಿಯಲ್ಲಿ ವಿನ್ ಆದರು. ನೆಕ್ಸ್ಟ್ ಆದ ನಂತರ ಅಂತ ಹೇಳಿದ್ರೆ ಭಾಳ ವರ್ಷಗಳ ನಂತರ ಕಾಂಗ್ರೆಸ್ನಲ್ಲಿ ಸೇವೆಯನ್ನು ಮಾಡ್ತಾ ಇದ್ವಿ, ಆ ಪಕ್ಷದ ಜೊತೆ ಇದ್ವಿ. ಇವಾಗ ನಮ್ಮ ಅಣ್ಣ ದುದ್ದು ಸಾವ್ ಅಂಥೇಳಿ ಅವರು ಕೂಡ ಮೊನ್ನೆ ನಮ್ಮ ಬಸವರಾಜ ಬೊಮ್ಮಾಯಿ ಅವರು CM ಆದಾಗ ಅವರು ಪಕ್ಷೇತರ ಅಭ್ಯರ್ಥಿ ಆಗಿದ್ದರು. ಅದು ಒಂದು ಮತ್ತೆ ಮುಂದೆ ಕಂಟಿನ್ಯೂ ನಾನು ಮಾಡ್ತಾ ಇದ್ದೇನೆ.
ಅಂದರೆ ಒಟ್ಟಾರೆಯಾಗಿ ನಿಮ್ಮ ಕುಟುಂಬಕ್ಕೆ ರಾಜಕೀಯ ಹಿನ್ನೆಲೆ ಅಂತೂ ಇದೆ, ರಾಜಕೀಯ ಟಚ್ ಇದ್ದೇ ಇದೆ ಅಂತ ಹೇಳ್ಬೋದು ನಾವು.
ಇದೆ ಇದೆ.
ಈಗ ಅದನ್ನೇ ಮುಂದುವರ್ಸ್ಕೊಂಡು ನೀವು ರಾಜಕೀಯದಲ್ಲಿ ಹೋಗಬೇಕು ಅನ್ನೋ ನಿಟ್ಟಿನಲ್ಲಿ ನೀವು ಕೂಡ ಇದಕ್ಕೆ ಮೊನ್ನೆ ಕಳೆದ ಉಪಚುನಾವಣೆಯಲ್ಲಿ ನಾಮಿನೇಷನ್ ಮಾಡಿದ್ರಿ. ನಾಮಿನೇಷನ್ ಮಾಡಿದ್ದ ಉದ್ದೇಶ ಏನು? ನಾಮಿನೇಷನ್ ಮಾಡಿ ಯಾಕೆ ಹಿಂಪಡೆದ್ರಿ?
ಅಂದರೆ ನಮ್ಮ ಅಣ್ಣ ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಿನೇಷನ್ ಮಾಡಿದಾಗ ಅವರು ಕಂಟಿನ್ಯೂ ಪೂರ್ತಿ ಆ ಎಲೆಕ್ಷನ್ ಮಾಡಿದಾಗ ಜನರ ಸಂಪರ್ಕ ಹೆಚ್ಚಾಯಿತು ನಮ್ಮ ಜೊತೆ. ಜನರ ಸಂಪರ್ಕ ಹೆಚ್ಚಾಯಿತು, ಜನರ ಜೊತೆ ಒಡನಾಟ ಆಯಿತು, ಸೇವೆ ಆಯಿತು, ಅವ್ರ ಜೊತೆ ಸಮಾಜ ಸೇವೆ ಆಯಿತು, ಸ್ವಲ್ಪ ಹೆಚ್ಚಾಯಿತು. ಹೆಚ್ಚಾದ ಮೇಲೆ ಅಣ್ಣ ನಾನು ಈ ಸಲ ಬೇಡ, ನನಗೆ ರಾಜಕೀಯ ಇಷ್ಟ ಆಗಲ್ಲ ಅಂತ ಅವರು ಸರಿದಾದ ಮೇಲೆ ನನಗೇನೋ ಜನರ ಜೊತೆ ಒಂದು ಸ್ವಲ್ಪ ಜನ ಭಾಳ ಹೇಳಿದರು, ನೀನು ಎಂಟ್ರಿ ಆಗೋಣ, ನಿನ್ನ ಜೊತೆ ಜನ ಎಲ್ಲ ಚೆನ್ನಾಗಿದ್ದಾರೆ, ಸಮಾಜ ಸೇವೆ ಚೆನ್ನಾಗಿ ಮಾಡ್ತೀಯ ಅಂದಾಗ ಆವಾಗ ನಾನೇನು ಮಾಡಿದೆ, ಸಮಾಜ ಸೇವೆ ಅಂದರೆ ನಾನು ಕಾಂಗ್ರೆಸ್ ಪಕ್ಷ ಅಂತೂ ಬಿಡಲ್ಲ. ಒಂದು ವೇಳೆ ಏನೋ ಇವರು ನಮಗೆ ಕಾಂಗ್ರೆಸ್ ಪಕ್ಷದಲ್ಲಿ ಈಗ ಖಾದ್ರಿ ಸರ್ ಅವರು ಒಂದು ಸಲ ಗೆದ್ದರು, 3 ಸಲ ಸೋತರು. ಮತ್ತು ಇವಾಗ ಅವ್ರಿಗೂ ಟಿಕೆಟ್ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ. ಅದರಲ್ಲಿ ನಮ್ಮ ಅಲ್ಪಸಂಖ್ಯಾತರಿಗೆ ಕೊಡಬೇಕಂತ MLA ticket ತುಂಬ ಇದೆ ಅವ್ರದ್ದು. ಅದರಲ್ಲಿ ಈಗ ಬೊಮ್ಮನಹಳ್ಳಿಯಿಂದ ಯಾಸಿರ್ ಖಾನ್ ಪಠಾಣ್ ಅವರು ಕೂಡ ಜನರಿಗೆ ಈ ಥರ ಸೇವೆಯನ್ನು ಒಂದು ವರ್ಷ ಮಾಡಿದರು. ಫಸ್ಟ್ ಅವ್ರು ಸೋತರು ಕಾಂಗ್ರೆಸ್ನಿಂದ. ಸೋತ ನಂತರ ನೆಕ್ಸ್ಟ್ ಅವ್ರಿಗೆ ಕೊಡ್ತಾರೋ ಬಿಡ್ತಾರೋ ಗೊತ್ತಿರಲಿಲ್ಲ. ಅವಾಗ ನಾವೇನು ಮಾಡಿದ್ವಿ, ಜನ ಎಲ್ಲರೂ ಹೇಳಿದರು ಇಲ್ಲ ಈ ಸಲ ನೀವು ಪಕ್ಷೇತರ ಮಾಡಿ ನೋಡೋಣ, ಜನ ಇನ್ನೂ ಸ್ವಲ್ಪ ನಿಮಗೆ ಪ್ರೋತ್ಸಾಹ ಕೊಡ್ತಾರೆ ಅಂದಾಗ ನಾನು ಪಕ್ಷೇತರ ಅಭ್ಯರ್ಥಿಯಾಗಿ ಈ ಸಲ ಉಪಚುನಾವಣೆಯಲ್ಲಿ ಕೊಟ್ಟೆ. ಕೊಟ್ಟಾಗ ಯಾಸಿರ್ ಖಾನ್ ಸರ್ ಅವರು ಎಲೆಕ್ಷನ್ ಮಾಡಲೇಬೇಕಂತ ಆಸೆ ಇಟ್ಟು ಮಾಡ್ತಾ ಇದ್ದೀನಿ, ಜನ ಕೂಡ ಅದೇ ಹೇಳ್ತಾ ಇದ್ರೆ. ನನಗಿಲ್ಲ ಈ ಸಲ ಎಲೆಕ್ಷನ್ ಮಾಡಲೇಬೇಕಂತ ತುಂಬ ಆಸೆ ಇತ್ತು. ಆದರೂ ಕೂಡ ಕಾಂಗ್ರೆಸ್ ಪಕ್ಷದವರು ಪ್ರತಿ ಸಲ ಅದರಲ್ಲಿ ಇದ್ದೀವಿ, ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಹೋಗೋದು ಬೇಡ ಅಂತ ಜನ ಹೇಳಿದ ಮೇಲೆ ಜಿಲ್ಲಾ ಪಂಚಾಯತ್ ಟಿಕೆಟ್ ಒಂದು ಆಕಾಂಕ್ಷೆ ಮಾಡಿಕೊಂಡು ಆಮೇಲೆ ನಮಗೆ ರಿಟರ್ನ್ ತಕ್ಕೊಳ್ಳಿ ಅಂತ ಒಂದು ಆಸೆ ಕೊಟ್ಟರು. ಆಮೇಲೆ ನಾನು ತಗೊಂಡೆ.
ಸೊ ಅಂದರೆ ಈಗ ನಿಮಗೆ ಜಿಲ್ಲಾ ಪಂಚಾಯತ್ ಇದಕ್ಕೆ ನಾವು ಮುಂದೆ ನೋಡೋಣ ಅನ್ನೋ ಒಂದು ಭರವಸೆ ಕೊಟ್ಟಿದ್ರಿಂದ ನೀವು ಟಿಕೆಟ್ನ ನಾಮಿನೇಷನ್ನ ವಾಪಸ್ ತಗೊಂಡ್ರಿ.
ಹೌದು.
ಆ ಭರವಸೆಗಳನ್ನ ಎಷ್ಟು ನಂಬ್ತೀರಿ? ಅಂದರೆ ಈಗ ಚುನಾವಣೆ ಅಂತಂದಾಗ ಅಥವಾ ರಾಜಕೀಯ ಅಂತಂದಾಗ ಭರವಸೆಗಳು, ಮಾತುಗಳು ಎಲ್ಲ ಆಯಾ ಸಂದರ್ಭಕ್ಕೆ ಸೀಮಿತನೂ ಆಗಿರುತ್ತೆ ಅಥವಾ ಅದು ಮುಂದುವರಿಲೂಬಹುದು, ಸತ್ಯನೂ ಆಗ್ಬೋದು. ನೀವು ಎಷ್ಟು ಪರ್ಸೆಂಟ್ ಅದನ್ನು ನಂಬ್ತೀರಿ?
ಎಷ್ಟು ಪರ್ಸೆಂಟೇಜ್ ನಂಬ್ತೀರಿ ಅನ್ನೋದಕ್ಕಿಂತನೂ ಈಗ ನಮ್ಮ ಕಾಂಗ್ರೆಸ್ ಪಕ್ಷ ಇದೆ, ಈಗ ಯಾಸಿರ್ ಖಾನ್ ಸರ್ ಅವರು MLA ಆಗಿದ್ದಾರೆ.
ಹ್ಞೂ ಹ್ಞೂ
ಈಗ ಅವರು ಮಾತಾಡಿದ ಮಾತು ಉಳಿಸ್ಕೋಬೇಕು, ಅದು ಅವ್ರ ಹತ್ರ ಬಿಟ್ಟಿರೋದು.
ಹ್ಞೂ
ಈಗ ರಾಜಕೀಯ ಅಂತ ಹೇಳಿದರೆ ಅವ್ರ ಮಾನವೀಯತೆ.
ನೀವು ನೇರವಾಗಿ ಪಠಾಣ್ ಅವ್ರ ಜೊತೆನೇ ಮಾತನಾಡಿದ್ದ ಅಂದರೆ ಈ ರೀತಿ ನಾನು ಹಾಂ
ಇಲ್ಲ, ಫಸ್ಟು ಒಂದು 4-5 ಜನ ಹಾನಗಲ್ಲಿಂದ ಬಂದರು, MM ಮುಲ್ಲಾ ಅಂಥೇಳಿ.
ಹ್ಞೂ ಹ್ಞೂ
ಅವರು ವಕ್ಫ್ ಬೋರ್ಡ್ ಕಮಿಟಿ ಅಧ್ಯಕ್ಷರು ಏನೂ ಗೊತ್ತಿರಲಿಲ್ಲ, ಫಸ್ಟು ಪರಿಚಯ.
ಹ್ಞೂ ಹ್ಞೂ
ಅವರು ಬಂದರು. ಅವ್ರು ಬಂದಾದಮೇಲೆ ಮತ್ತೆ ಒಂದು 4-5 ಜನ ಬಂದರು. ನೆಕ್ಸ್ಟು ನಮ್ಮ ಹುರುಳಿಕುಪ್ಪಿ ಕ್ಷೇತ್ರದಿಂದ ಈ ಜಿಲ್ಲಾಧ್ಯಕ್ಷರಾದಂಥ MG Mulla ಅವರು ಕೂಡ ಭೇಟಾದರು.
ಹ್ಞೂ ಹ್ಞೂ
ಭೇಟಾಗಿ ಈ ಸಲ ತಕ್ಕೊಳ್ರಿ ನೋಡೋಣ ಅಂದರು.
ಹ್ಞೂ
ಅದಾದಮೇಲೆ ತಕ್ಕೋಬೇಕಂತ ಹೇಳಿದರೆ ಇಲ್ಲ, ರಾಜಕೀಯ ನಾನು ಮಾಡಲೇಬೇಕಂತ ಇಳಿದಿದ್ದೇನೆ, ತಕ್ಕೊಳ್ಳೋದು ಸರಿ ಅನ್ಸಲ್ಲ ಅಂತ ಹೇಳಿದೆ.
ಹ್ಞೂ
ಇಲ್ಲ ದುಡ್ಡು ಅಂತ ಹೇಳಿದ್ರು. ದುಡ್ಡಿಗೆ ಅವಶ್ಯಕತೆ ಇಲ್ಲ, ಬೇಕಾದ್ರೆ ನಾವೇ ಕೊಡ್ಬೋದು, ಆ ಥರ ದುಡ್ಡಿದೆ, ಜನರ ಸಂಪರ್ಕ ಇದೆ, ಜನರು ಇದ್ದಾರೆ, ಈಗ ನಾನು ದುಡ್ಡಿಗೆ ಆಸೆ ಮಾಡೋಕ್ಕಾಗಲ್ಲ ಅಂದೆ.
ಹ್ಞೂ ಹ್ಞೂ
ನೆಕ್ಸ್ಟು ಮತ್ತೆ ಏನು ಬೇಕಂದಾಗ ಆಯಿತು, ಈ ಸಲ ಯಾಸಿರ್ ಖಾನ್ ಪಠಾಣ್ ಸರ್ ಅವರು MLA election ಮಾಡಲಿ, ನನಗೆ ZP ಕೊಟ್ಟರೆ ನಾನು ತಗೊತೀನಿ ಅಂದಾಗ ಇವರೆಲ್ಲರೂ ಸೇರಿ ಮಾತಾಡಿಕೊಂಡು ಕೆಟಗರಿ ಬಂದರೆ ಕೊಡೋಣ ಅಂತ ಒಂದು ವಿಶ್ವಾಸ ಕೊಟ್ಟರು.
ಹ್ಞೂ ಹ್ಞೂ
ನೆಕ್ಸ್ಟ್ ಜನರಲ್ ಬಂದ್ರೂ ಕೊಡೋಣ ಅಂತ ಒಂದು ಮುನ್ನಾ ಪಠಾಣ್ ಅಂಥೇಳಿ ಯಾಸಿರ್ ಖಾನ್ ಅವರ ಬ್ರದರ್ ಅವರು ಆ್ಯಕ್ಚುಲಿ ಅವರೆಲ್ಲ ಮಾತಾಡಿದರು.
ಹ್ಞೂ ಹ್ಞೂ
ಮಾತಾಡಿದಾದಮೇಲೆ ಜಮೀರ್ ಖಾದ್ರಿ ಸರ್ ಅವ್ರದ್ದು ಒಂದು ಅದೇ ದಿನ ರಿಟರ್ನ್ ತಗೊಳ್ಳೋದಿತ್ತು.
ಹ್ಞೂ
ಅವರು ರಿಟರ್ನ್ ತಕ್ಕೊಂಡ್ರು. ದೊಡ್ಡ ಫಂಕ್ಷನ್ ಇತ್ತು. ಫಂಕ್ಷನ್ ಆದಮೇಲೆ ಯಾಸಿರ್ ಖಾನ್ ಸರ್ ಅವರು ಕೂಡ ಡೈರೆಕ್ಟಾಗಿ ಬಂದು, ಇಲ್ಲ ನೀವು ಈ ಸಲ ರಿಟರ್ನ್ ತಗೊಳ್ಳಿ, ನಿಮ್ಗೇನು ಬೇಕು ಅನ್ನತ್ಲೆ ನಾನು ಹೇಳಿದೆ. ಇಲ್ಲ ಸರ್, ZP ticket ಬೇಕಂದಾಗ ಅವ್ರೇನು ಹೇಳಿದ್ರು, ಆಯಿತು ಕೊಡೋಣ, ಇದು ಒಂದು ಮಾತಾಡಿದ್ದಾರೆ.
ಹ್ಞೂ
ಈಗ ಆ ಮಾತು ಅವ್ರು ಆ್ಯಕ್ಚುಲಿ ಸವಣೂರು ಶಿಗ್ಗಾಂವ್ ತಾಲೂಕು MLA ಇದ್ದಾರೆ, ಅವರು ಆ ಮಾತು ಉಳಿಸ್ಕೋಬೇಕು, ಆ ಮಾತಿನ ಪ್ರಕಾರ ಅವ್ರು ಕೊಡಬೇಕು.
ಓಕೆ ಓಕೆ. ಆವಾಗ ರಾಜಕೀಯ ಚುನಾವಣೆ ಹೀಟು, ಆವಾಗ ಒಂದು ಈಗ ತಾವು ನಾಮಿನೇಷನ್ ಮಾಡಿದಂದ್ರೆ ನಮ್ಮ ಪಕ್ಷದವ್ರೆ ಹಿಂಗೆ ನಾಮಿನೇಷನ್ ಮಾಡೋದು ಬೇಡ, ಅವ್ರು ನಿಮ್ಮ ಒಂದು ಮನವೊಲಿಸಿರ್ಬೋದು, ಅದನ್ನು ಹಿಂತೆಗೆಸಿರ್ಬೋದು. ಅದಾದ ಬಳಿಕ ನೀವು ಎಷ್ಟು ಬಾರಿ ಭೇಟಿಯಾಗಿದ್ದೀರಿ ಪಠಾಣ್ ಅವ್ರನ್ನ?
ಪಠಾಣ್ ಸರ್ ಅವರಿಗೆ ಊರಿಗೆ ಕರೆಸಿದ್ವಿ.
ಹ್ಞೂ
ಊರಿಗೆ ಕರೆಸಿ ಸಾಮೂಹಿಕ ನಮ್ಮ ಈಗ ದೈವದವರು ಎಲ್ಲರೂ ಸೇರಿ ಒಂದು ಸ್ವಲ್ಪ ಸನ್ಮಾನ ಮಾಡಿದ್ವಿ.
ಹ್ಞೂ
ಅವ್ರಿಗೂ ಮೀಟ್ ಆದ್ವಿ. ಮೀಟಾಗಿ ಹೇಳಿದ್ವಿ, ಸರ್ ನಮ್ಮದು ಅನ್ನತ್ಲೆ ಆಯಿತು ಮಾಡೋಣ ಅಂತ ಈ ಥರ ಒಂದು ವಿಶ್ವಾಸ ಕೊಟ್ಟರು. ನೆಕ್ಸ್ಟ್ ಒಂದು ಸಲ ಮನೆಗೆ ಹೋದಾಗ ಮಾತಾಡಿದ್ವಿ. ಅವಾಗೂ ಕೂಡ ಟೈಮ್ ಬರಲಿ ಮಾತಾಡೋಣ ಅಂತ ಈ ಥರ ಹೇಳಿದರು.
ಹ್ಞೂ
ನೆಕ್ಸ್ಟು ಖಾದ್ರಿ ಸರ್ ಅವರು ಭೇಟಾದ್ವಿ. ಆಯಿತು ಅದು ಕೆಟಗರಿ ಬಂದಾಗ ಮಾತಾಡೋಣ ಅಂದರು. ಮತ್ತೆ ನಮ್ಮ ಜನಸಂಪರ್ಕ ಎಲ್ಲ ಕೂಡಿದ್ವಿ. ಇಲ್ಲ ಫಸ್ಟ್ ಕೆಟಗರಿ ಬರಲಿ ಆಮೇಲೆ ಮಾತಾಡೋಣ ಅಂದರು. ನೆಕ್ಸ್ಟು ಮುನ್ನಾ ಪಠಾಣ್ ಅವರು, ಅವ್ರ ಸಹೋದರ, ಅವ್ರಿಗೂ ಕೂಡ ಸರ್ ನೀವು ಈ ಥರ ಹೇಳಿದ್ರಿ ಅನ್ನತ್ಲೆ ಆಯಿತು ಫಸ್ಟು ಕೆಟಗರಿ ಬರಲಿ ಬಂದಾಗ ಮಾಡೋಣ ಅಂತ ಈ ಥರ ಒಂದು ವಿಶ್ವಾಸ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಈಗ ಅವರು ವಿಶ್ವಾಸ ಪ್ರಕಾರ ಅವರು ಕೊಟ್ಟ ಮಾತು ನಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ಅವರು ನಮ್ಮಂಥ ಸಾಮಾನ್ಯ ಜನ ಅಲ್ಲ.
ಹ್ಞೂ
ಸವಣೂರು ಶಿಗ್ಗಾಂವ್ ತಾಲೂಕಿನ ಶಾಸಕರವರು. ಆ ಶಾಸಕರಾಗಿ ಆ ಮಾತನ್ನು ಉಳಿಸ್ಕೋಬೇಕು.
Okay, right. ಈಗ ನಮ್ಮ ಒಂದು ಪ್ರಶ್ನೆ, ಓಕೆ, ಇದು ನೀವು ಅವ್ರ ಜೊತೆ ಮಾತಾಡಿದ್ರಿ, ನಿಮಗೂ ಭರವಸೆ ಕೊಟ್ಟಿದ್ದಾರೆ, ಟಿಕೆಟ್ ಮುಂದಿನ ದಿನದಲ್ಲಿ ವಿಚಾರ ಮಾಡ್ತಾರೆ. ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ, ಹಾಗಾಗಿ ಕಳೆದ ಉಪಚುನಾವಣೆನೇ ಅಷ್ಟೊಂದು ಭರಾಟೆಯಾಗಿ ನಿಂತ್ಕೊಳ್ತು, ಇಡೀ ಸರ್ಕಾರನೇ ಬಂತು, ಇಷ್ಟೊಂದೆಲ್ಲ ಪೈಪೋಟಿಗಳಿತ್ತು. ಕೊನೆಗೂ 25-30 ವರ್ಷಗಳ ಇತಿಹಾಸವನ್ನು ಒಂದು ರೀತಿ ಮರೆಮಾಚಿ ಗೆಲುವನ್ನು ಸಾಧಿಸೋದಕ್ಕೆ ಕಾರಣಾಯ್ತು. ಅಂದರೆ ಇಲ್ಲಿ ಮೇಜರಾಗಿ ಏನು ಹೇಳ್ತಾ ಇದ್ದೀನಿ ಅಂದರೆ, ರಾಜ್ಯದಲ್ಲಿ ಸರ್ಕಾರ ಇದೆ, ಹಾಗಾಗಿ ಈ ಬಾರಿ ಈ ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಅಷ್ಟೇ ಪೈಪೋಟಿ ಇರುತ್ತೆ. ಆ ಪೈಕಿ ಈಗ ಎಷ್ಟು ಜನ ನೀವು ಇಲ್ಲಿ ಕಂಟೆಸ್ಟ್ ಮಾಡ್ತೀರಿ, ಆಕಾಂಕ್ಷಿಗಳು ಸಾಕಷ್ಟು ಜನ ಬರ್ಬೋದು. ಇದ್ರ ಬಗ್ಗೆ ಅವರು ಅಳೆದು ತೂಗಬೇಕಾಗುತ್ತೆ. ನಿಮ್ಮ ರಾಜ್ಯದ ನಾಯಕರು ಬರ್ತಾರೆ, ರಾಜ್ಯದ ನಾಯಕರು ಮುಖಂಡರು ಎಲ್ಲರೂ ಬಂದು ಇಲ್ಲಿ ಕೂಡ ಒಂದು ರೀತಿ ಸರ್ವೆ ನಡೆಸಿ ಯಾರು ಜನಬಳಕೆ ಇದ್ದಾರೆ, ಯಾರು ಜನಸಂಪರ್ಕದಲ್ಲಿದ್ದಾರೆ, ಯಾರು ಓಡಾಡಿದ್ದಾರೆ, ಇದನ್ನೆಲ್ಲ ನೋಡ್ತಾರೆ. ಆ ಪೈಕಿ ನಿಮ್ಮ ಒಂದು ಜನಸಂಪರ್ಕ ಯಾವ ರೀತಿ ಇದೆ, ಏನು ಜನ ನಿಮ್ಮನ್ನು ಯಾಕೆ ಆಯ್ಕೆ ಮಾಡಬೇಕು ಅಂತ?
ಸರಿ, ಈಗ ಜನಸಂಪರ್ಕ ಹೇಗೆ ಅಂತ ಹೇಳಿದರೆ, ನಾನು ಮುಂಚೆ ಹೇಳಿಬಿಟ್ಟೆ, ನಾನೊಬ್ಬ BCom graduate ಮಾಡ್ತಾ ಮಾಡ್ತಾನೆ ಬಿಸ್ನೆಸ್ಸಲ್ಲಿ ಇಳಿದವನು. ಈಗ ಬಿಸ್ನೆಸ್ಸಲ್ಲಿ ಅಂತ ಹೇಳಿದರೆ ನಮ್ಮ ಸವಣೂರು ತಾಲೂಕು ತಗ್ಗೇಳಿ ಅಂತ ಹೇಳಿದರೆ 4 ಕಿಲೋಮೀಟ್ರ್ ದೂರ. ಈಗ ಸವಣೂರಲ್ಲಿ ನಮ್ಮ ಶಾಪ್ ಇದೆ ಅಲ್ಲ, ಶಾಪ್ ಈಗ 40 ವರ್ಷದಿಂದ ಇದೆ. 40 ವರ್ಷ ಅಂತ ಹೇಳಿದರೆ ಇವಾಗ ನಮ್ಮ ಸವಣೂರು ಕ್ಷೇತ್ರದಲ್ಲಿ ಕಾರಡಿಗಿ ಮತ್ತು ಹುಳಿಗುಪ್ಪಿ ಇದು ಎರಡು ಜಿಲ್ಲಾ ಪಂಚಾಯತ್ ಇಲೆಕ್ಷನ್ ಆಗುತ್ತೆ. ಈ ಎರಡು ಕ್ಷೇತ್ರದಲ್ಲಿ ಯಾವುದು ಕೊಟ್ಟರು ನನಗೆ ಓಕೆ. ಯಾಕಂತ ಹೇಳಿದರೆ ಅಷ್ಟು ಜನ ಸಂಪರ್ಕ ಇದೆ. ನೀವು ಹುಳುಗುಪ್ಪಿ ಕ್ಷೇತ್ರಕ್ಕೆ ಕೂಡ ಹೋದರೂ ಕೂಡ ನನಗೆ ಗುರುತಿಸ್ತಾರೆ, ನೆಕ್ಸ್ಟ್ ಕಾರಡಿ ಕ್ಷೇತ್ರಕ್ಕೆ ಹೋದರೂ ಕೂಡ ನನ್ನ ಗುರುತಿಸ್ತಾರೆ. ಅದಾದಮೇಲೆ ನಾವು ಖಾದ್ರಿ ಸರ್ ಅವರು ಪಟ್ಟ ಅಭಿಮಾನಿ. ಈಗ ಖಾದ್ರಿ ಸರ್ ಅವರು ಯಾವ ರೀತಿ ಏನು ಯಾವ ದಾರಿ ತೋರಿಸ್ತಾರೆ ಆ ದಾರಿಯಲ್ಲಿ ನಾನು ಹೋಗೋನು. ಯಾಕಂದರೆ ಅವ್ರ ಫಾಲೋವರ್ಸ್ ನಾವು. ನಮ್ಮ ಅಣ್ಣ ಆಯಿತು, ನಾನಾಯಿತು, ಖಾದ್ರಿ ಸರ್ ಅವರು MLA ಇದ್ದಾಗ ತಾನೇ ನಾವು ನಮ್ಮ ತಾಯಿಯರು ಕಾಂಗ್ರೆಸ್ನಿಂದ ಪೈಪೋಟಿ ಮಾಡಿದ್ದು. ನೆಕ್ಸ್ಟ್ ನಮ್ಮ ಅಂಕಲ್ ಅವರು ಕೂಡ ಅದು ಖಾದ್ರಿ ಸರ್ ಇದ್ದಾಗೆ ಮಾಡಿದರು. ಇವಾಗ ಜನ ಹೇಗೆ ಗುರುತಿಸ್ತಾರೆ ಅಂತ ಹೇಳಿದರೆ, ಒಬ್ಬ ವ್ಯಾಪಾರಿ ಅಂತ ಹೇಳಿದರೆ ವ್ಯಾಪಾರಿಗೆ ಸಾಕಷ್ಟು ಜನ ಪರಿಚಯ ಇರ್ತಾರೆ. ಯಾಕಂದರೆ ಪ್ರತಿಯೊಬ್ಬರು ಈಗ ನಮ್ಮ ಸವಣೂರು ತಾಲೂಕಿನಲ್ಲಿ ಅಂತ ಹೇಳಿದರೆ ಟೋಟಲ್ 60 ಹಳ್ಳಿ, 60 ಹಳ್ಳಿಯಲ್ಲಿ ಇವಾಗ ಸ್ವಲ್ಪ ಹಳ್ಳಿ ಹಾವೇರಿಗೆ ಹೋಯಿತು. ಈಗ ಉಳಿದಿರೋ ಹಳ್ಳಿ ನಮ್ಮ ಶಿಗ್ಗೊಂದು ನಾನು ಕ್ಯಾಲ್ಕುಲೇಷನ್ ಮಾಡಲ್ಲ. ಇವಾಗ ಸವಣೂರಲ್ಲಿ ಉಳಿದಿರೋ ಹಳ್ಳಿ ಒಂದು 30-40 ಹಳ್ಳಿಯಲ್ಲಿ ಹೋದರು ನಮ್ಮ ತಂದೆಯರ ಹೆಸರು ಬಾಷಾ ಸಾಬ್ ಕನ್ವಳ್ಳಿ ಅಂದರೆ ಸಾಕು, ತಗ್ಗೆಹಳ್ಳಿ ಬಾಂಡೆ ಅಂಗಡಿ ಅಂದರೆ ಸಾಕು, ಗುರುತು ಇಲ್ಲ ಪರಿಚಯ ಇಲ್ಲ ಅನ್ನೋ ಮಾತೇ ಇಲ್ಲ. ಅಷ್ಟು ಜನ ಪರಿಚಯ, ಅಷ್ಟು ಜನ ಒಡನಾಟ. ನಾವು ಮುಸ್ಲಿಮ್ಸ್ ಇದ್ದರೂ ಕೂಡ ಎಲ್ಲ ಜನ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರ ಜೊತೆ ನಗ್ನಗ್ತಾ ಇರ್ತೀವಿ, ಎಲ್ಲರ ಜೊತೆ ಮಾತಾಡ್ತಾ ಇರ್ತೀವಿ. ಅದೇ ಒಂದು ಈಗ ನಮ್ಮ ಕಾರಣ ಇರ್ಬೋದು.
ಕಾರಣ ಇರ್ಬೋದು ಅಂತೀರಿ ಸರ್. ನಿಮ್ಮ ಈಗ
ನೆಕ್ಸ್ಟ್ ನಮ್ಮ ಬ್ರದರ್ ಕೂಡ ಎಲೆಕ್ಷನ್ ಮಾಡಿದಾಗ ಅವ್ರದ್ದು ಒಂದು ಪರಿಚಯ, ಹೊಸಬ್ರು ಪರಿಚಯ ಆಯಿತು.
ಹ್ಞೂ ಹ್ಞೂ
ಈಗ ನನ್ನ ಜೊತೆ ನಮ್ಮ ಬ್ರದರ್ಗೆ ಏನು ಪರಿಚಯ ಇದ್ರಲ್ಲ, ಆ ಜನ ನನ್ನ ಜೊತೆನೂ ಇದ್ದಾರೆ.
ಹ್ಞೂ ಓಕೆ
ಅದೇ ಪರಿಚಯದಿಂದ ಈಗ ಜನ ಹೇಳಿದ ಮೇಲೆ ನಾನು ಮುಂದೆ ರಾಜಕೀಯ ಸ್ಟೆಪ್ ಇಡ್ತಾ ಇದ್ದೀನಿ. ಇದು ನನ್ನಿಂದ ಅಂತ ಹೇಳಿದ್ರು ಜನರ ಸೇವೆ, ಜನರ ಆಸೆ.
ಓಕೆ ಈಗ ಹ್ಞೂ ಓಕೆ, ನೀವು ಜನಸೇವೆಯನ್ನು ಮಾಡೋದಕ್ಕೆ ಅಥವಾ ಜನ ಸಂಪರ್ಕ ಇದ್ದೀನಿ, ಇದಕ್ಕೆ ನನಗೆ ಒಂದು ಒಂದು ಬೆಂಬಲವಾಗಿದ್ದಾರೆ, ನಾನು ಅದು ಮಾಡಬೇಕು ಅನ್ನೋ ಇಂಟೆನ್ಷನ್ ನಾನು ಬರ್ತಾ ಇದ್ದೀನಿ. ಓಕೆ, ಅದನ್ನ ಒಪ್ಕೊಳ್ಳೋಣ. ಆದರೆ ಜನ ನೋಡೋದು ಒಂದು ರಾಜಕೀಯ ಅಂದಾಗಲೇ ಬೇರೆ ಬರುತ್ತಲ್ಲ ಸರ್. ಅಂದರೆ ಬಿಸ್ನೆಸ್ಸೇ ಬೇರೆ, ನಿಮಗೆ ರಾಜಕೀಯನೇ ಬೇರೆ. ಬಿಸ್ನೆಸ್ ಏನಾಗುತ್ತೆ, ನಮಗೆ ಜನಸಂಪರ್ಕ ಇರುತ್ತೆ, ಅದು ಬಿಸ್ನೆಸ್ ಪರ್ಪಸ್ ಜನಸಂಪರ್ಕ ಇರುತ್ತೆ. ರಾಜಕೀಯ ಅಂತ ಬಂದಾಗ ಅಲ್ಲಿ ಒಂದಷ್ಟು ಸಮಸ್ಯೆಗಳಿರುತ್ತೆ. ಒಬ್ಬ ರಾಜಕೀಯ ನಾಯಕನ ಆರಿಸ್ತರ್ಬೇಕಂತಂದರೆ ನಮ್ಮ ಗ್ರಾಮಕ್ಕಾಗಲಿ ನಮ್ಮ ಏರಿಯಾಕ್ಕಾಗಲಿ ಚರಂಡಿ ಸಮಸ್ಯೆ ಇರುತ್ತೆ, ನೀರಿನ ಸಮಸ್ಯೆ ಇರುತ್ತೆ, ಕುಡಿಯೋ ನೀರಿನ ಸಮಸ್ಯೆ ಆಗಿರ್ಬೋದು, ಕೆರೆ, ನದಿ, ಈ ಥರದ್ದು, ಕರೆಂಟು, ರಸ್ತೆ, ಇವೆಲ್ಲ ಸಮಸ್ಯೆಗಳು ಇರುತ್ತೆ. ಊರನ್ನು ಜಡ್ಜ್ ಮಾಡಿಕೊಂಡು ಒಬ್ಬ ಅಭ್ಯರ್ಥಿನ ಆಯ್ಕೆ ಮಾಡಬೇಕಾಗಿರುತ್ತೆ, ಅವನಿಗೆ ಸಪೋರ್ಟ್ ಮಾಡಬೇಕಾಗಿರುತ್ತೆ. ಇಲ್ಲಿ ಬಿಸ್ನೆಸ್ಸು ರಾಜಕೀಯ ಅನ್ನೋದನ್ನು ನಾನು ವಿಂಗಡಣೆ ಮಾಡಿ ಹೇಳಿದೆ. ಈ ಪೈಕಿ ನೀವು ಹೇಗೆ ಸಮರ್ಥರು ಅನ್ಸ್ಕೋತೀರಿ?